ನಮಸ್ಕಾರ. ಇವತ್ತು ನಮ್ಮ ಮುಂದಿರೋದು ಆಮ್, ಭಾರತದ ಅಸ್ತಿತ್ವವನ್ನೇ ವ್ಯಾಖ್ಯಾನಿಸೋ ಒಂದು ವಿಷಯ. ನಮ್ಮ ಸಂವಿಧಾನದ ಮೊದಲನೆಯ ವಿಧಿ. ನೋಡಕ್ಕೆ ಕೇವಲ ಮೂರು ಸಾಲು ಅಷ್ಟೆ. ಆದ್ರೆ ಈ ಮೂರು ಸಾಲುಗಳ ಹಿಂದೆ ಒಂದು ಒಂದು ಇಡೀ ದೇಶದ ಹುಟ್ಟಿನ ಕಥೆಯೇ ಇದೆ ಅಂತ ಹೇಳಬಹುದು. ಒಂದ್ಸಲ ಯೋಚನೆ ಮಾಡಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಂವಿಧಾನ ರಚನಾಕಾರರ ಮುಂದೆ ಎಂಥ ದೊಡ್ಡ ಸವಾಲಿತ್ತು ಅಂತ. ನೂರಾರು ಸಂಸ್ಥಾನಗಳು, ಬ್ರಿಟಿಷರ ಆಡಳಿತದಲ್ಲಿದ್ದ ಪ್ರಾಂತ್ಯಗಳು, ಬೇರೆ ಬೇರೆ ಭಾಷೆ, ಸಂಸ್ಕೃತಿ, ಧರ್ಮ, ಇಷ್ಟೆಲ್ಲ ವೈವಿಧ್ಯತೆ ಇರೋ ಒಂದು ದೊಡ್ಡ ನಾಡನ್ನ ಒಂದೇ ಕಾನೂನಿನ ಚೌಕಟ್ಟಿನಲ್ಲಿ ಒಂದು ರಾಷ್ಟ್ರವಾಗಿ ಕಟ್ಟೋದು ಹೇಗೆ? ಆ ಬಹುದೊಡ್ಡ ಸವಾಲಿಗೆ ಅವರು ಕೊಟ್ಟ ಆ, ಮೊದಲ ಉತ್ತರವೇ ಈ ವಿಧಿ ಒಂದು. ಇದರ ಮೊದಲನೇ ವಾಕ್ಯ ಹೀಗಿದೆ: ಇಂಡಿಯಾ ಎಂದರೆ ಭಾರತ, ಇದು ರಾಜ್ಯಗಳ ಒಕ್ಕೂಟವಾಗಿರುತ್ತದೆ. ಸರಿ, ಇದನ್ನೊಮ್ಮೆ ಬಿಡಿಸಿ ನೋಡೋಣ. ಮೊದಲನೇ ಪದದಲ್ಲೇ ಒಂದು ಜೋಡಿ ಹೆಸರು, ಇಂಡಿಯಾ ಮತ್ತು ಭಾರತ. ಯಾಕೆ ಹೀಗೆ? ಒಂದೇ ಹೆಸರನ್ನು ಯಾಕೆ ಆಯ್ ಆಯ್ಕೆ ಮಾಡ್ಲಿಲ್ಲ? ಇದು ಸುಲಭದ ನಿರ್ಧಾರವಾಗಿತ್ತಾ?
ಖಂಡಿತವಾಗಿಯೂ ಇದು ಸುಲಭದ ನಿರ್ಧಾರವಾಗಿರಲಿಲ್ಲ. ಇದು ಇದು ಕೇವಲ ಎರಡು ಸಮಾನಾರ್ಥಕ ಪದಗಳ ಬಳಕೆ ಅಲ್ಲ.
ಹ್ಮ್.
ಇದರ ಹಿಂದೆ ಒಂದು ದೊಡ್ಡ ಚರ್ಚೆ ಮತ್ತು ಒಂದು ಆ, ಸಮನ್ವಯದ ಕಥೆಯೇ ಇದೆ.
ಹ್ಮ್
ಸಂವಿಧಾನ ರಚನಾ ಸಭೆಯಲ್ಲಿ ಈ ವಿಷಯದ ಬಗ್ಗೆ ಆ, ತೀವ್ರವಾದ ವಾದ ವಿವಾದಗಳೇ ನಡೆದಿವು.
ಹ್ಮ್. ಓ, ಹಾಗಾದ್ರೆ ಇದರ ಹಿಂದೆ ಒಂದು ಕಥೆ ಇದೆ. ಏನು ಏನು ಆ ಚರ್ಚೆ?
ಹೌದು. ಕೆಲವರ ವಾದ ಏನಿತ್ತು ಅಂದ್ರೆ, ಇಂಡಿಯಾ ಅನ್ನೋ ಹೆಸರು ಬ್ರಿಟಿಷರು ಕೊಟ್ಟಿದ್ದು.
ಹ್ಮ್ ಹ್ಮ್.
ಅದು ನಮ್ಮ ಗುಲಾಮಗಿರಿಯ ಸಂಕೇತ.
ಹ್ಮ್
ನಾವು ಸಾವಿರಾರು ವರ್ಷಗಳ ಇತಿಹಾಸ ಇರೋ ಭಾರತ ಅಥವಾ ಭಾರತ ವರ್ಷ ಅನ್ನೋ ಹೆಸರನ್ನೇ ಅಧಿಕೃತವಾಗಿ ಬಳಸಬೇಕು ಅಂತ ಸೇಠ್ ಗೋವಿಂದ್ ದಾಸ್ ಅವರಂತಹ ನಾಯಕರು ಅವರು ಬಲವಾಗಿ ವಾದಿಸಿದರು.
ಹ್ಮ್. ಹ್ಮ್.
ಅವರ ಪ್ರಕಾರ ನಮ್ಮ ದೇಶದ ಆತ್ಮವನ್ನು ಪ್ರತಿಬಿಂಬಿಸುವುದು ಭಾರತ ಅನ್ನೋ ಹೆಸರೇ ಹೊರತು ಇಂಡಿಯಾ ಅಲ್ಲ.
ಹ್ಮ್ ಇದು ಅರ್ಥವಾಗುವಂಥ ವಾದ. ಹಾಗಾದ್ರೆ ಇಂಡಿಯಾ ಅನ್ನೋ ಹೆಸರನ್ನು ಉಳಿಸಿಕೊಳ್ಳಲು ಕಾರಣವೇನು?
ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಬಣದ ವಾದ ಇತ್ತು. ಅಷ್ಟೊತ್ತಿಗಾಗಲೇ ಜಾಗತಿಕ ಮಟ್ಟದಲ್ಲಿ, ಅಂದ್ರೆ ವಿಶ್ವಸಂಸ್ಥೆಯಲ್ಲಿ ಮತ್ತು ಬೇರೆ ಅಂತಾರಾಷ್ಟ್ರೀಯ ಒಪ್ಪಂದಗಳಲ್ಲಿ ನಮ್ಮ ದೇಶ ಇಂಡಿಯಾ ಅಂತಲೇ ಫೇಮಸ್ ಆಗಿತ್ತು. ಸೊ ಹೊಸದಾಗಿ ಸ್ವಾತಂತ್ರ್ಯ ಪಡೆದ ದೇಶಕ್ಕೆ ಈ ಜಾಗತಿಕ ಗುರುತನ್ನು ಕಳೆದುಕೊಳ್ಳೋದು ಸರಿಯಲ್ಲ ಅನ್ನೋದು ಅವರ ಅಭಿಪ್ರಾಯ. ಹಾಗಾಗಿ ಎರಡೂ ವಾದಗಳನ್ನು ಪರಿಗಣಿಸಿ ಒಂದು ನಡುವಿನ ದಾರಿಯನ್ನ ಕಂಡುಕೊಂಡ್ರು.
ಅಂದ್ರೆ ಇಂಡಿಯಾ ಎಂದರೆ ಭಾರತ ಅಂತ ಹೇಳುವ ಮೂಲಕ ಅವರು ಜಗತ್ತಿಗೆ ನಮ್ಮ ಆಧುನಿಕ ಗುರುತನ್ನ, ಅಂದ್ರೆ ಇಂಡಿಯಾವನ್ನ ಉಳಿಸ್ಕೊಂಡ್ರು. ಅದೇ ಸಮಯದಲ್ಲಿ ನಮ್ಮ ನಾಗರಿಕತೆಯ ಸಾಂಸ್ಕೃತಿಕ ಬೇರುಗಳನ್ನ, ಅಂದ್ರೆ ಭಾರತವನ್ನ ಸಾರಿದ್ರು.
ಇದು ಕೇವಲ ಒಂದು ವಾಕ್ಯ ಅಲ್ಲ, ನಮ್ಮ ರಾಷ್ಟ್ರದ ಎರಡು ಮುಖಗಳನ್ನ, ಪಾರಂಪರಿಕ ಮತ್ತು ಆಧುನಿಕ, ಒಟ್ಟಿಗೆ ಹಿಡಿದಿಡುವ ಒಂದು ಅದ್ಭುತ ಸೂತ್ರ.
ಖಂಡಿತವಾಗಿ. ಇದು ಭೂತಕಾಲವನ್ನು ಗೌರವಿಸುತ್ತಲೇ ಭವಿಷ್ಯದತ್ತ ಮುಖ ಮಾಡಿದ ಒಂದು ರಾಷ್ಟ್ರದ ಗುರುತಿನ ಘೋಷಣೆ. ಇದು ನಮ್ಮ ರಾಷ್ಟ್ರದ ಅಸ್ಮಿತೆಯ ದ್ವಂದ್ವವನ್ನು ಒಪ್ಪಿಕೊಂಡು ಅದನ್ನೇ ನಮ್ಮ ಶಕ್ತಿಯನ್ನಾಗಿ ಪರಿವರ್ತಿಸಿದ ರೀತಿ.
ಇಲ್ಲಿಂದ ವಿಷಯ ಇನ್ನಷ್ಟು ಆಳವಾಗುತ್ತೆ. ಇದೇ ವಾಕ್ಯದ ಎರಡನೇ ಭಾಗ, ಇದು ರಾಜ್ಯಗಳ ಒಕ್ಕೂಟವಾಗಿರುತ್ತದೆ, shall be a union of states. ಒಕ್ಕೂಟ ಅನ್ನೋ ಪದ ಕೇಳೋಕೆ ಸರಳ ಅನ್ಸತ್ತೆ, ಆದ್ರೆ ಸಂವಿಧಾನದಲ್ಲಿ ಪ್ರತಿಯೊಂದು ಪದಕ್ಕೂ ಆ, ಒಂದು ನಿರ್ದಿಷ್ಟ ಅರ್ಥ ಇರುತ್ತೆ ಅಲ್ವಾ? ಇಲ್ಲಿ ರಾಜ್ಯಗಳ ಸಮೂಹ ಅಂತ ಹೇಳಿಲ್ಲ, ಅಥವಾ ಅಮೆರಿಕಾದ ಹಾಗೆ ರಾಜ್ಯಗಳ ಒಕ್ಕೂಟ ವ್ಯವಸ್ಥೆ ಅಂದ್ರೆ ಫೆಡರೇಷನ್ ಆಫ್ ಸ್ಟೇಟ್ಸ್ ಅಂತಾನೂ ಹೇಳಿಲ್ಲ. ಯಾಕೆ ಯಾಕೆ ನಿರ್ದಿಷ್ಟವಾಗಿ ಒಕ್ಕೂಟ ಅಂದ್ರೆ ಯೂನಿಯನ್ ಅನ್ನೋ ಪದವನ್ನೇ ಬಳಸಿದ್ರು?
ಇದು ಬಹಳ ಬಹಳ ನಿರ್ಣಾಯಕವಾದ ಆಯ್ಕೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಯಲ್ಲಿ ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಅಮೆರಿಕಾದಲ್ಲಿ ಸ್ವತಂತ್ರವಾಗಿದ್ದ ರಾಜ್ಯಗಳು ಒಟ್ಟಾಡಿ ಸೇರಿ ಒಂದು ಒಪ್ಪಂದದ ಮೂಲಕ ದೇಶವನ್ನ ರಚಿಸಿದುವು. ಅಂದ್ರೆ ಅಲ್ಲಿ ರಾಜ್ಯಗಳು ಮೊದಲು, ಒಕ್ಕೂಟ ನಂತರ.
ಹೌದು, ಅಲ್ಲಿ ರಾಜ್ಯಗಳು ತಮ್ಮ ಕೆಲವು ಅಧಿಕಾರಗಳನ್ನ ಕೇಂದ್ರಕ್ಕೆ ಕೊಟ್ಟು ಒಂದು ಒಕ್ಕೂಟವನ್ನ ರಚಿಸಿದುವು. ಅದಕ್ಕೆ ಅವರದ್ದನ್ನ ಫೆಡರೇಷನ್ ಅಂತ ಕರೀತಾರೆ.
ಕರೆಕ್ಟ್. ಆದ್ರೆ ಭಾರತದ ವಿಷಯ ಅದು ಪೂರ್ತಿ ಬೇರೆ. ಭಾರತೀಯ ಒಕ್ಕೂಟ ರಾಜ್ಯಗಳ ನಡುವಿನ ಒಪ್ಪಂದದ ಫಲ ಅಲ್ಲ. ಇಲ್ಲಿ ಆಡಳಿತದ ಅನುಕೂಲಕ್ಕಾಗಿ ಒಂದು ಅಖಂಡ ದೇಶವನ್ನ ರಾಜ್ಯಗಳಾಗಿ ವಿಂಗಡಿಸಲಾಗಿದೆ ಅಷ್ಟೇ. ಹಾಗಾಗಿ ಯಾವುದೇ ರಾಜ್ಯಕ್ಕೆ ಈ ಒಕ್ಕೂಟದಿಂದ ಬೇರ್ಪಟ್ಟು ಹೋಗೋಕೆ ಆ ಹಕ್ಕಿಲ್ಲ. ಈ ಒಕ್ಕೂಟ ಅಂದ್ರೆ ಯೂನಿಯನ್ ಅನ್ನೋ ಪದ ಇದೆಯಲ್ಲ, ಅದು ದೇಶದ ಏಕತೆ ಮತ್ತು ಅವಿಭಾಜ್ಯತೆಯನ್ನ ಒತ್ತಿ ಹೇಳುತ್ತೆ.
ಓ, ಹಾಗಾದ್ರೆ ಈ ಒಂದೇ ಒಂದು ಪದದ ಆಯ್ಕೆಯೇ ನಮ್ಮ ದೇಶದ ಅಖಂಡತೆಯ ತಳಪಾಯ. ಇದು ಅಮೆರಿಕಾದ ಇತಿಹಾಸದಿಂದ ಕಲಿತ ಪಾಠದ ಹಾಗೆ ಕಾಣಿಸುತ್ತೆ. ಅಲ್ಲಿ ಬೇರ್ಪಡುವ ಹಕ್ಕಿನ ವಿಷಯದಲ್ಲಿ ಅಂತರ್ಯುದ್ಧವೇ ನಡೆದೋಯಿತು. ನಮ್ಮ ರಚನಾಕಾರರು ಆ ಸಾಧ್ಯತೆಯನ್ನ ಮೊದಲನೇ ವಿಧಿಯಲ್ಲೇ ಚಿವುಟಿ ಹಾಕಿದ್ದಾರೆ.
ಖಂಡಿತ. ಅದಕ್ಕಾಗಿಯೇ ಭಾರತದ ರಾಜಕೀಯ ವ್ಯವಸ್ಥೆಯನ್ನ ಅವಿಭಾಜ್ಯ ಒಕ್ಕೂಟದಲ್ಲಿನ ವಿನಾಶಶೀಲ ರಾಜ್ಯಗಳು ಅಂತ ವಿವರಿಸ್ತಾರೆ. ಅಂದ್ರೆ an indestructible union of destructible states.
ಓ.
ಇದರರ್ಥ ಏನಪ್ಪಾ ಅಂದ್ರೆ ಒಕ್ಕೂಟವನ್ನು ಯಾರೂ ಮುರಿಯೋಕಾಗಲ್ಲ, ಅದು ಅವಿಭಾಜ್ಯ, ಇಂಡಿಸ್ಟ್ರಕ್ಟಿಬಲ್. ಆದರೆ ಕೇಂದ್ರ ಸರ್ಕಾರಕ್ಕೆ ಸಂಸತ್ತಿನ ಮೂಲಕ ರಾಜ್ಯಗಳ ಗಡಿಗಳನ್ನ ಬದಲಾಯಿಸೋ, ಹೊಸ ರಾಜ್ಯಗಳನ್ನ ಸೃಷ್ಟಿಸೋ ಅಥವಾ ಇರೋ ರಾಜ್ಯವನ್ನೇ ಇಲ್ಲವಾಗಿಸೋ ಅಧಿಕಾರ ಇದೆ.
ಇದಕ್ಕೊಂದು ಆ ನಿಜ ಜೀವನದ ಉದಾಹರಣೆ ಕೊಡ್ಬೋದಾ? ವಿನಾಶಶೀಲ ರಾಜ್ಯಗಳು ಅನ್ನೋದು ಕೇಳೋಕೆ ಸ್ವಲ್ಪ ಗಂಭೀರವಾಗನ್ಸುತ್ತೆ.
ಖಂಡಿತ. ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಂಧ್ರಪ್ರದೇಶ ರಾಜ್ಯವನ್ನು ವಿಭಜಿಸಿ ತೆಲಂಗಾಣ ಅನ್ನೋ ಹೊಸ ರಾಜ್ಯವನ್ನ ರಚಿಸಲಾಯಿತು. ಇಲ್ಲಿ ಆಂಧ್ರಪ್ರದೇಶದ ಗಡಿಗಳು ಬದಲಾದವು. ಅದೇ ರೀತಿ ಹಿಂದೆ ಬಾಂಬೆ ರಾಜ್ಯವನ್ನು ವಿಭಜಿಸಿ ಮಹಾರಾಷ್ಟ್ರ ಮತ್ತು ಗುಜರಾತ್ ರಚಿಸಲಾಯಿತು.
ಇವೆಲ್ಲವೂ ರಾಜ್ಯಗಳು ವಿನಾಶಶೀಲ, ಅಂದ್ರೆ ಅವುಗಳ ಸ್ವರೂಪ, ಗಡಿಗಳನ್ನ ಬದಲಾಯಿಸಬಹುದು ಅನ್ನೋದಕ್ಕೆ ಉತ್ತಮ ಉದಾಹರಣೆಗಳು. ಆದರೆ ತೆಲಂಗಾಣವಾಗ್ಲಿ ಗುಜರಾತ್ ಆಗ್ಲಿ ನಾವು ಭಾರತದಿಂದ ಬೇರ್ಪಡ್ತೇವೆ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಒಕ್ಕೂಟ ಶಾಶ್ವತ.
ಅರ್ಥ ಆಯ್ತು. ಹಾಗಾದ್ರೆ ಈ ಒಕ್ಕೂಟ ಅನ್ನೋದು ದೇಶದ ನಕ್ಷೆಯನ್ನ ಶಾಶ್ವತವಾಗಿ ಭದ್ರಪಡಿಸಿದೆ. ಆದ್ರೆ ಆಡಳಿತಕ್ಕಾಗಿ ಆ ನಕ್ಷೆಯೊಳಗಿನ ಗೆರೆಗಳನ್ನ ಬದಲಾಯಿಸೋ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡಿದೆ. ಇದು ನಮ್ಮ ದೇಶದ ವೈವಿಧ್ಯತೆ ಮತ್ತು ಆಡಳಿತಾತ್ಮಕ ಅಗತ್ಯತೆಗಳಿಗೆ ತಕ್ಕಂತೆ ಹೊಂದಿಕೊಳ್ಳುವ ಒಂದು ಅದ್ಭುತ ವ್ಯವಸ್ಥೆಯಲ್ವಾ? ಸರಿ, ಒಕ್ಕೂಟ ಅವಿಭಾಜ್ಯ ಅಂತ ಗೊತ್ತಾಯ್ತು. ಆದ್ರೆ ಈ ಒಕ್ಕೂಟದಲ್ಲಿ ಯಾವೆಲ್ಲ ಪ್ರದೇಶಗಳು ಬರ್ತವೆ ಅಂತ ಎಲ್ಲಿ ನಿರ್ದಿಷ್ಟಪಡಿಸಲಾಗಿದೆ? ಬಹುಶಃ ವಿಧಿಯ ಎರಡನೇ ಭಾಗ ಅದನ್ನೇ ಹೇಳುತ್ತಾ?
ನಿಖರವಾಗಿ. ವಿಧಿಯ ಎರಡನೇ ಭಾಗ ಹೀಗಿದೆ: ಎರಡು, ರಾಜ್ಯಗಳು ಮತ್ತು ಅವುಗಳ ಪ್ರದೇಶಗಳು ಮೊದಲನೇ ಅನುಸೂಚಿಯಲ್ಲಿ ನಿರ್ದಿಷ್ಟಪಡಿಸಿದಂತೆ ಇರಬೇಕು. ಇದು ಸ್ವಲ್ಪ ಟೆಕ್ನಿಕಲ್ ಆಗಿ ಕಂಡರೂ ಇದೊಂದು ಬಹಳ ಜಾಣ್ಮೆಯ ಕ್ರಮ.
ಅನುಸೂಚಿ ಅಂದ್ರೆ ಶೆಡ್ಯೂಲ್ ಇದೇಕೆ ಸಂವಿಧಾನದ ಮುಖ್ಯ ಭಾಗದಲ್ಲಿಲ್ಲ?
ಒಂದು ಕ್ಷಣ ಯೋಚಿಸಿ ನೋಡಿ, ಸಂವಿಧಾನ ರಚನೆಯಾದಾಗ ಇದ್ದ ರಾಜ್ಯಗಳ ಸಂಖ್ಯೆಗೂ
ಈಗಿರುವ ರಾಜ್ಯಗಳ ಸಂಖ್ಯೆಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಹೌದು, ಭವಿಷ್ಯದಲ್ಲಿ ಇನ್ನೂ ಬದಲಾವಣೆಗಳಾಗಬಹುದು. ಪ್ರತಿ ಬಾರಿ ಒಂದು ಹೊಸ ರಾಜ್ಯ ರಚನೆ ಆದಾಗ ಅಥವಾ ಗಡಿ ಬದಲಾದಾಗ ಸಂವಿಧಾನದ ಮೂಲಪಠ್ಯವನ್ನೇ ತಿದ್ದುಪಡಿ ಮಾಡೋದಿದೆಯಲ್ಲ, ಅದು ತುಂಬಾ ಸಂಕೀರ್ಣ ಪ್ರಕ್ರಿಯೆ.
ಹೌದು, ಅದು ಸಂವಿಧಾನದ ಮೂಲ ಚೌಕಟ್ಟನ್ನೇ ಪದೇ ಪದೇ ಬದಲಾಯಿಸಿದ ಹಾಗೆ ಆಗುತ್ತೆ.
ಅದೇ ಅದೇ ಕಾರಣಕ್ಕೆ ಸಂವಿಧಾನ ರಚನಾಕಾರರು ಈ ವಿವರಗಳನ್ನ ಅನುಸೂಚಿ ಅಂತ ಒಂದು ಪ್ರತ್ಯೇಕ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಇದು ಸಂವಿಧಾನದ ಕೊನೆಯಲ್ಲಿರುವ ಒಂದು ರೀತಿ ಅಪೆಂಡಿಕ್ಸ್ ಇದ್ದಾಗೆ. ಮೊದಲನೇ ಅನುಸೂಚಿಯಲ್ಲಿ ಭಾರತದ ಎಲ್ಲಾ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ಹೆಸರು, ಅವುಗಳ ವ್ಯಾಪ್ತಿಯ ಪಟ್ಟಿ ಎಲ್ಲವೂ ಇದೆ. ಸೊ ಮುಂದೆ ಯಾವುದೇ ಬದಲಾವಣೆ ಮಾಡಬೇಕಿದ್ರೆ ಕೇವಲ ಈ ಅನುಸೂಚಿಯನ್ನ ತಿದ್ದುಪಡಿ ಮಾಡಿದರೆ ಸಾಕು.
ಇದು ಇದೇ ಒಂದು ರೀತಿ ಸಾಫ್ಟ್ವೇರ್ನ ಮುಖ್ಯ ಕೋಡ್ ಇದ್ದ ಹಾಗೆ ಅಲ್ವಾ? ಮುಖ್ಯ ಕೋಡನ್ನು ಮುಟ್ಟದೆ ಬಳಕೆದಾರರ ಡೇಟಾಬೇಸ್ ಅನ್ನು ಮಾತ್ರ ಅಪ್ಡೇಟ್ ಮಾಡಿದ ಹಾಗೆ. ಇದರಿಂದ ಮೂಲ ವ್ಯವಸ್ಥೆ ಸ್ಥಿರವಾಗಿರುತ್ತೆ. ಇದು ನಿಜಕ್ಕೂ ಅವರ ದೂರದೃಷ್ಟಿಯನ್ನು ತೋರಿಸುತ್ತೆ.
ಹೌದು, ಇದು ಸಂವಿಧಾನಕ್ಕೆ ಒಂದು ರೀತಿಯ ನಮ್ಯತೆ, ಅಂದ್ರೆ ಫ್ಲೆಕ್ಸಿಬಿಲಿಟಿ ಮತ್ತು ಸ್ಥಿರತೆ ಎರಡನ್ನೂ ಒಟ್ಟಿಗೆ ನೀಡುತ್ತದೆ. ಆಡಳಿತಾತ್ಮಕ ಸ್ಪಷ್ಟತೆಯೂ ಇರುತ್ತೆ, ಗೊಂದಲಕ್ಕೆ ಅವಕಾಶವೇ ಇಲ್ಲ.
ಸರಿ, ಈಗ ಮೂರನೇ ಮತ್ತು ಅಂತಿಮ ಭಾಗಕ್ಕೆ ಬರೋಣ. ಇದು ಭಾರತದ ಭೂಪ್ರದೇಶವನ್ನ, ಅಂದ್ರೆ ಟೆರಿಟರಿ ಆಫ್ ಇಂಡಿಯಾ, ವ್ಯಾಖ್ಯಾನಿಸುತ್ತೆ. ಇದರಲ್ಲಿ ಮೂರು ಅಂಶಗಳಿವೆ. ಎ ರಾಜ್ಯಗಳ ಪ್ರದೇಶಗಳು, ಬಿ ಮೊದಲ ವೇಳಾಪಟ್ಟಿಯಲ್ಲಿ ನಿರ್ದಿಷ್ಟಪಡಿಸಿದ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಸ್ವ ಸಿ ಸ್ವಾಧೀನಪಡಿಸಿಕೊಳ್ಳಬಹುದಾದ ಇತರ ಪ್ರದೇಶಗಳು.
ಒಂದ್ ನಿಮಿಷ, ಒಂದ್ ನಿಮಿಷ. ಮೊದಲ ಎರಡು ಅಂಶಗಳು ಸ್ಪಷ್ಟವಾಗಿವೆ, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಆದರೆ ಈ ಮೂರನೇ ಅಂಶ ಸಿ, ಸ್ವಾಧೀನಪಡಿಸಿಕೊಳ್ಳಬಹುದಾದ ಇತರ ಪ್ರದೇಶಗಳು, such other territories as may be acquired, ಅಂದ್ರೆ ಏನು? ಸಂವಿಧಾನ ಬರೆಯುವಾಗ್ಲೇ ಭವಿಷ್ಯದಲ್ಲಿ ದೇಶದ ಗಡಿಗಳು ವಿಸ್ತರಿಸಬಹುದು ಅಂತ ಅವ್ರು ಊಹಿಸಿದ್ರಾ? ಇದು ಕೇಳಲು ಸ್ವಲ್ಪ ಆಶ್ಚರ್ಯಕರ. ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದ ಸಂವಿಧಾನದಲ್ಲಿ ವಿಸ್ತರಣೆಯ ಬಗ್ಗೆ ಮಾತಾಡೋದು ವಿಚಿತ್ರವಲ್ವೇ?
ಇದು ಆಶ್ಚರ್ಯಕರವಾಗಿ ಕಂಡರೂ ಇದು ಒಂದು ಸಾರ್ವಭೌಮ ರಾಷ್ಟ್ರದ ಲಕ್ಷಣ. ಇದು ಯುದ್ಧ ಮಾಡಿ ರಾಜ್ಯಗಳನ್ನು ಗೆಲ್ಲುವ ಬಗ್ಗೆ ಹೇಳುತ್ತಿಲ್ಲ. ಅಂತಾರಾಷ್ಟ್ರೀಯ ಕಾನೂನಿನ ಅಡಿಯಲ್ಲಿ ಒಂದು ದೇಶವು ಹಲವು ರೀತಿಗಳಲ್ಲಿ ಹೊಸ ಭೂಪ್ರದೇಶಗಳನ್ನು ಪಡೆಯಬಹುದು. ಉದಾಹರಣೆಗೆ, ಒಂದು ದೇಶ ತಾನಾಗಿಯೇ ಸೇರ್ಪಡೆಯಾಗಬಹುದು, ರಾಜತಾಂತ್ರಿಕ ಒಪ್ಪಂದದ ಮೂಲಕ ಹಸ್ತಾಂತರವಾಗಬಹುದು ಅಥವಾ ಖರೀದಿಸಬಹುದು ಕೂಡ.
ಹೌದಾ? ಇದಕ್ಕೆ ನಮ್ಮ ಇತಿಹಾಸದಲ್ಲೇ ಉದಾಹರಣೆಗಳಿವೆಯಾ?
ಖಂಡಿತ ಇವೆ, ಹಲವಾರು ಇವೆ. ಉದಾಹರಣೆಗೆ ಪಾಂಡಿಚೇರಿ, ಕಾರೈಕಲ್, ಯಾನಂ, ಮಾಹೆ. ಈ ಪ್ರದೇಶಗಳು ಫ್ರೆಂಚರ ಆಳ್ವಿಕೆಯಲ್ಲಿದ್ವು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ಮತ್ತು ಫ್ರಾನ್ಸ್ ನಡುವಿನ ಒಪ್ಪಂದದ ಮೂಲಕ ಈ ಪ್ರದೇಶಗಳು ಭಾರತಕ್ಕೆ ಹಸ್ತಾಂತರವಾದವು. ಆಗ ಇದೇ ವಿಧಿ ಒಂದು ತ್ರೀ ಸಿ ಅಡಿಯಲ್ಲಿ ಅವುಗಳನ್ನು ಕಾನೂನುಬದ್ಧವಾಗಿ ಭಾರತದ ಭೂಪ್ರದೇಶಕ್ಕೆ ಸೇರಿಸಿಕೊಳ್ಳಲಾಯಿತು.
ಓ, ಹಾಗಾದ್ರೆ ಗೋವಾ ಮತ್ತು ಸಿಕ್ಕಿಂ ಕೂಡ ಇದೇ ರೀತಿ ಸೇರ್ಪಡೆ ಆದ್ವಾ?
ಗೋವಾ ವಿಷಯ ಸ್ವಲ್ಪ ಭಿನ್ನ. ಪೋರ್ಚುಗೀಸರು ಮಾತುಕತೆಗೆ ಒಪ್ಪದಿದ್ದಾಗ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತೀಯ ಸೇನೆ ಆಪರೇಷನ್ ವಿಜಯ್ ಮೂಲಕ ಗೋವಾವನ್ನು ವಶಪಡಿಸಿಕೊಂಡಿತು. ನಂತರ ಸಾಂವಿಧಾನಿಕ ತಿದ್ದುಪಡಿಯ ಮೂಲಕ ಅದನ್ನ ಭಾರತದ ಭಾಗವನ್ನಾಗಿ ಮಾಡಲಾಯಿತು. ಸಿಕ್ಕಿಂನ ಕಥೆಯಂತೂ ಇನ್ನೂ ವಿಶಿಷ್ಟ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಲ್ಲಿನ ಜನರು ಆ, ಜನಾಭಿಪ್ರಾಯ ಸಂಗ್ರಹದ ಮೂಲಕ, ಅಂದರೆ ರೆಫರೆಂಡಂ ಮೂಲಕ ಭಾರತದೊಂದಿಗೆ ವಿಲಯಗೊಳ್ಳಲು ನಿರ್ಧರಿಸಿದರು. ಈ ಎಲ್ಲ ಸನ್ನಿವೇಶಗಳನ್ನು ನಿಭಾಯಿಸಲು ಈ ಮೂರನೇ ಅಂಶ ಇದೆಯಲ್ಲ, ಇದು ಸಾಂವಿಧಾನಿಕ ಅವಕಾಶವನ್ನ ಕಲ್ಪಿಸಿಕೊಡುತ್ತೆ.
ಹಾಗಾದ್ರೆ ಇದು ದೇಶದ ಭವಿಷ್ಯದ ಅನಿರೀಕ್ಷಿತ ಸಂದರ್ಭಗಳಿಗೆ ಒಂದು ಕಾನೂನಾತ್ಮಕ ಸಿದ್ಧತೆ. ಇದು ಸಂವಿಧಾನ ರಚನಾಕಾರರ ಅಪಾರವಾದ ದೂರದೃಷ್ಟಿ ಮತ್ತು ರಾಜಕೀಯ ಪ್ರಬುದ್ಧತೆಯನ್ನು ತೋರಿಸುತ್ತದೆ. ದೇಶದ ಗಡಿಗಳು ಕೇವಲ ವರ್ತಮಾನಕ್ಕೆ ಸೀಮಿತವಲ್ಲ, ಭವಿಷ್ಯದಲ್ಲಿ ಬದಲಾಗುವ ಸಾಧ್ಯತೆಯನ್ನು ಅವರು ಒಪ್ಪಿಕೊಂಡಿದ್ರು.
ಹೌದು, ಇದು ಒಂದು ರಾಷ್ಟ್ರದ ಬೆಳವಣಿಗೆ ಮತ್ತು ಬದಲಾವಣೆಯ ಸಾಧ್ಯತೆಯನ್ನು ಒಪ್ಪಿಕೊಳ್ಳುವ ಒಂದು ಪ್ರಬುದ್ಧ ನಿಲುವು. ಇದು ಭಾರತದ ಸಾರ್ವಭೌಮತ್ವದ ಒಂದು ಪ್ರಮುಖ ಅಂಶವೂ ಹೌದು.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಈ ಮೂರು ಸರಳ ವಾಕ್ಯಗಳನ್ನು ಒಟ್ಟಾಗಿ ನೋಡಿದಾಗ ನಮಗೆ ಸಿಗುವ ಸಮಗ್ರ ಚಿತ್ರಣವಾದ್ರೂ ಏನು? ಈ ಒಂದು ವಿಧಿಯಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠವೇನು?
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವಿಧಿ ಒಂದು ಕೇವಲ ಭಾರತದ ಭೌಗೋಳಿಕ ಗಡಿಗಳನ್ನು ಗುರುತಿಸುವ ಒಂದು ಕಾನೂನಾತ್ಮಕ ಕಲಮಲ್ಲ. ಇದು ಅದಕ್ಕಿಂತ ಬಹಳ ಮಿಗಿಲಾದದು. ಇದು ಭಾರತ ಅನ್ನೋ ರಾಷ್ಟ್ರದ ಆತ್ಮದಂತಿದೆ.
ಮೊದಲನೆಯದಾಗಿ, ಇಂಡಿಯಾ ಎಂದರೆ ಭಾರತ ಎಂದು ಹೇಳುವ ಮೂಲಕ ನಮ್ಮ ರಾಷ್ಟ್ರದ ದ್ವಂದ್ವ ಅಸ್ಮಿತೆಯನ್ನು, ಪ್ರಾಚೀನ ಮತ್ತು ಆಧುನಿಕ, ಸ್ಥಾಪಿಸಿ ಅದಕ್ಕೊಂದು ಸಾಂವಿಧಾನಿಕ ಮುದ್ರೆ ಒತ್ತುತ್ತದೆ. ಎರಡನೆಯದಾಗಿ, ರಾಜ್ಯಗಳ ಒಕ್ಕೂಟ ಎಂದು ಘೋಷಿಸುವ ಮೂಲಕ ನಮ್ಮ ದೇಶದ ಅವಿಭಾಜ್ಯ ಸ್ವರೂಪ ಮತ್ತು ಅಖಂಡತೆಯನ್ನು ಖಚಿತಪಡಿಸುತ್ತದೆ. ಯಾವುದೇ ಕಾರಣಕ್ಕೂ ಭಾರತವನ್ನು ಒಡೆಯಲು ಸಾಧ್ಯವಿಲ್ಲ ಎಂಬ ಸಂದೇಶವನ್ನು ಸ್ಪಷ್ಟವಾಗಿ ಸಾರುತ್ತದೆ.
ಮತ್ತು ಮೂರನೆಯದಾಗಿ, ಅನುಸೂಚಿಗಳ ಬಳಕೆಯ ಮೂಲಕ ಆಡಳಿತಾತ್ಮಕ ಸ್ಪಷ್ಟತೆ ಮತ್ತು ಕಾಲಕ್ಕೆ ತಕ್ಕಂತೆ ಬದಲಾಗುವ ನಮ್ಯತೆಯನ್ನು ನೀಡುತ್ತದೆ. ನಾಲ್ಕನೆಯದಾಗಿ, ಭವಿಷ್ಯದ ಸಾಧ್ಯತೆಗಳನ್ನು ತೆರೆದಿಡುತ್ತದೆ.
ನಿಖರವಾಗಿ, ಭವಿಷ್ಯದಲ್ಲಿ ಸ್ವಾಧೀನಪಡಿಸಿಕೊಳ್ಳಬಹುದಾದ ಪ್ರದೇಶಗಳ ಬಗ್ಗೆ ಮಾತನಾಡುವ ಮೂಲಕ ಇದು ಭಾರತದ ಸಾರ್ವಭೌಮತ್ವದ ವ್ಯಾಪ್ತಿಯನ್ನು ಮತ್ತು ಅದರ ಭವಿಷ್ಯದ ಸಾಧ್ಯತೆಗಳನ್ನು ತೆರೆದಿಡುತ್ತದೆ. ಹಾಗಾಗಿ ವಿಧಿ ಒಂದು ಎಂಬುದು ನಮ್ಮ ಸಂವಿಧಾನವೆಂಬ ಭವ್ಯ ಸೌಧದ ಅಡಿಪಾಯದ ಪ್ರಮುಖ ಆಧಾರಸ್ತಂಭ. ಇದು ಭಾರತದ ರಾಜಕೀಯ ಸ್ವರೂಪ, ಅದರ ಗುರುತು, ಅದರ ರಚನೆ ಮತ್ತು ಅದರ ಭವಿಷ್ಯದ ವ್ಯಾಪ್ತಿಯನ್ನು ಸ್ಪಷ್ಟಪಡಿಸುವ ಒಂದು ಅತ್ಯಂತ ಶಕ್ತಿಶಾಲಿ ಹೇಳಿಕೆಯಾಗಿದೆ.
ನಿಜಕ್ಕೂ ಅದ್ಭುತ. ಸಂವಿಧಾನದ ಕೇವಲ ಮೂರು ಸಾಲುಗಳು ಒಂದು ಬೃಹತ್ ದೇಶದ ಹೆಸರು, ಅದರ ಅವಿಭಾಜ್ಯ ರಚನೆ ಮತ್ತು ಅದರ ವರ್ತಮಾನ ಹಾಗೂ ಭವಿಷ್ಯದ ಗಡಿಗಳನ್ನ ಎಷ್ಟು ಸಮರ್ಥವಾಗಿ, ಎಷ್ಟು ಆಳವಾಗಿ ವ್ಯಾಖ್ಯಾನಿಸಬಹುದು ಅನ್ನೋದನ್ನ ಇವತ್ ನೋಡಿದ್ವು. ಪ್ರತಿಯೊಂದು ಪದ, ಪ್ರತಿಯೊಂದು ವಾಕ್ಯದ ಹಿಂದೆ ಎಷ್ಟು ದೊಡ್ಡ ಚಿಂತನೆ, ಚರ್ಚೆ ಮತ್ತು ದೂರದೃಷ್ಟಿ ಅಡಗಿದೆ ಅನ್ನೋದು ಸ್ಪಷ್ಟವಾಗುತ್ತೆ.